ಇಷ್ಟೊಂದು ವರ್ಕ್ ಆಗಲೇ ಫಿನಿಶಿಂಗ್ ಮಾಡಿದ್ದಾರೆ. ಇಷ್ಟೊಂದು ಮಾಡಬೇಕಾ? ಉಪ್ಸಾರು ಆಗಲೇ ಮಾಡಿಟ್ಬಿಟ್ಟು ಕಾಳು ಒಗ್ಗರಣೆ ಮಾಡೋಣ. ಈರುಳ್ಳಿ ಕಾಳು ಉಪ್ಸಾರು. ಅಜ್ಜಿನೂ ನನ್ನ ಮಗಳು ಇಬ್ಬರು. Welcome back to Sushma Kutumba channel. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೂ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಮ್ಮನೆ ಕನ್ಸ್ಟ್ರಕ್ಷನ್ ವಿಡಿಯೋ ನಿಮಗೆ ಇಷ್ಟ ಆದರೆ like and share and comment ಮಾಡಿ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಸೆಂಟ್ರಿಂಗ್ ವಿಡಿಯೋದ ಪಾರ್ಟ್ 2 ಆಗಿದೆ. ಬೇಗ ಬೇಗ ಸೆಂಟ್ರಿಂಗ್ ವರ್ಕ್ ಮಾಡ್ತಿದ್ರಲ್ವ, ಹಾಗಾಗಿ ನಾನು ಉಪ್ಸಾರು ತುಂಬ ದಿನ ಆಗಿತ್ತು ಅಂತ ಹೇಳಿ ಹುರುಳಿಕಾಳು ಹಾಕಿ ಬಸ್ತಿ ಈ ಥರ ಕಾಳೆಲ್ಲನೂ ಫ್ರೈ ಮಾಡಿ ನೆಕ್ಸ್ಟು ಉಪ್ಸಾರನ್ನು ಮಾಡಿಟ್ಟು ಹೇಗೆ ವರ್ಕ್ ಮಾಡ್ತಿದ್ದಾರೆ ಅಂತ ನೋಡ್ಕೊಂಡು ಬರೋಣ ಅಂತ ಹೇಳಿ ಮೇಲಕ್ಕೆ ಹೋದೆ. ನಮ್ಮ ಸೆಂಟ್ರಿಂಗ್ ವರ್ಕ್ದು ಪಾರ್ಟ್ 2 ವಿಡಿಯೋ ಇದಾಗಿದೆ ಫ್ರೆಂಡ್ಸ್. ಬನ್ನಿ ಇವತ್ತು ಸೆಂಟ್ರಿಂಗ್ ವರ್ಕು ಎಷ್ಟು ಮಾಡಿದ್ದಾರೆ ಅಂತ ನೋಡ್ಕೊಂಡು ಬರೋಣ ಒಳಗಡೆ ಹೋಗಿ. ಬನ್ನಿ ಬೇಗ ಬೇಗ. ಮೇಲೆಲ್ಲ ಶೀಟ್ ಹೊಡೆದಿದ್ದಾರೆ. ಇವತ್ತು ಕೆಲಸಕ್ಕೆ 6 ಗಂಟೆಗೇ ಬಂದಿದ್ದರು.
ಎಲ್ಲ ಹಣ ಎಲ್ಲ ನೋಡ್ತೀವಿ.
ನಂಗೆ ಒಳಗಡೆ ಹೋಗೋಕ್ಕೆ ಭಯ ಫ್ರೆಂಡ್ಸ್, ಹಾಗಾಗಿ ಬರೀ ಇಷ್ಟೇ ಮಾಡ್ತಾಯಿದ್ದೀನಿ. ಫುಲ್ಲು ಇವಾಗ ನೋಡಿ, ಇವಾಗ ಲುಕ್ ವೈಸೇ ಚೇಂಜ್ ಆಗ್ಬಿಟ್ಟಿದೆ ಇವಾಗ. ಅದು ಒಂದು ರೂಮ್ ಆಯಿತು. ಇದು ದೇವ್ರ ಮನೆಗೆ ಫುಲ್ ಮೊದಲೇ ಸಜ್ಜ ಹಾಕಿದ್ರಲ್ಲ, ಹಾಗಾಗಿ ಈ ರೂಮ್ಗೆ ಹೋಗೋಣ ಬನ್ನಿ. ಈ ರೂಮಲ್ಲಿ ಇಷ್ಟು ಮಾಡ್ತಿದ್ದಾರೆ. ಫುಲ್ಲು ಒಂದು ಸೈಡ್ ಬಿಟ್ಟು ಸಪೋರ್ಟಿಂಗ್ ಏನೋ ಅಲ್ಲಿ ಬರಲ್ಲ ಅಂತ ಹೇಳಿ ಇಲ್ಲ ಹಾಕಿದ್ದಾರೆ. ಬನ್ನಿ ನೆಕ್ಸ್ಟ್ ನೋಡೋಣ. ಇಲ್ಲಿ ಇಷ್ಟು ಹಾಕಿದ್ದಾರೆ. ಫುಲ್ ಇವತ್ತು ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿ ಕಂಪ್ಲೀಟ್ ಮಾಡ್ತಾವ್ರೆ.
ಬ್ಯಾಕ್ ಸೈಡಿಂದ ನೋಡಿ ಈ ಥರ ಕಾಣಿಸುತ್ತೆ.
ಕರೆಕ್ಟಾಗಿ ಆಲ್ರೆಡಿ ಆಗಿತ್ತ, ಕಮ್ಮಿ ಇತ್ತಲ್ಲ, ಜಾಸ್ತಿ ಇತ್ತು.
ಹೊರಗಡೆ ಕೆನಪಿ ಇನ್ನೂ ಫಿನಿಶಿಂಗ್ ಮಾಡಿಲ್ಲ, ಮಾಡ್ತಾ ಇದ್ದಾರೆ ಇವಾಗ ಹೊರಗಡೆ. ಹೇಗೆ ವರ್ಕ್ ಮಾಡಿದ್ದಾರೆ ನೋಡ್ಕೊಂಡು ಬರೋಣ. ಫುಲ್ ಮೇಲಿಂದ ಯಾವ ಥರ ಕಾಣಿಸುತ್ತೆ ಅಂತ. ಈ ಥರ ವರ್ಕ್ ಮಾಡಿದ್ದಾರೆ ಮೇಲೆಲ್ಲ. ಇವರು ಪ್ರಸನ್ನಣ್ಣ ಅಂತ ತುಂಬ ನುರಿತ ವ್ಯಕ್ತಿ ಈ ಕೆಲಸದಲ್ಲಿ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಕೆಲಸನ. ಏನೋ ಮೆಸರ್ಮೆಂಟ್ ತೊಗೋತವ್ರೆ, ಎಷ್ಟೆಷ್ಟು ಏನೇನು ಅಂತ.
ಕಾಲ್ ಡೌನ್ ಮಾಡಿದ ಮೊದಲನೇದ ಇಲ್ಲಿ ನೋಡಿರಿ. ಅಡಿಗೆ ಮನೆ, ಅಡಿಗೆ ಮನೆ.
ಏನೋ ನೋಡಿದ್ರು, ಟೆಸ್ಟ್ ಮಾಡಿದ್ರು.
ಹಾ, ಸೆಂಟ್ರದು.
ಅದೇನೋ ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ ಅಂತೆ, ಅಂದರೆ ಅಲ್ಲಾಡ್ತಿದೆ ಅಂತೆ, ಅದಕ್ಕೆ ಟೈಟ್ ಮಾಡು ಅಂತ ಹೇಳಿದ್ರು.
ಹಾ.
ಈಗ ಹೊಡಿತಾರೆ ನೋಡಿ ಎಲ್ಲೆಲ್ಲೋ. ಅಣ್ಣ, ಎಲ್ಲೆಲ್ಲಿ ಲೂಸ್ ಐತೆ ಅಲ್ಲಲ್ಲಿ ಹೊಡಿತಾ ಇದ್ದೀರಾ?
ಅಲ್ಲಿ ಲೂಸಾಗಿರೋ ಕಡೆ ಆ ಥರ ಎತ್ತಿ ಬಿಡ್ಬೇಕಂತೆ. ಈ ಥರ ಎತ್ತಿ ನೋಡಿ ಇಲ್ಲಿ ತಗೊಬತ್ತವ್ರೆ. ಈ ಥರ ತಗೊಬಂದು ಇಲ್ಲಿ ಫಿಟ್ ಮಾಡಬೇಕಂತೆ. ಯಾಕಣ್ಣ ಅಲ್ಲಿಂದ ಇಲ್ಲಿಗೆ ಎತ್ಕೊಬಂದ್ರಿ?
ಚಿಕ್ಕದ್ ಬೇಕಕ್ಕ.
ಹಾಂ.
ಚಿಕ್ಕದ್ ಬೇಕು, ಚಿಕ್ಕದಾಯ್ತು ಇದು.
ಹೌದಾ? ಚಿಕ್ಕದಾಯ್ತಂತೆ ಅಲ್ಲಿ. ಇಲ್ಲಿ ಚಿಕ್ಕದು ಬೇಕಂತೆ. ಮೋಸ್ಟ್ಲಿ ಆ ಕಡೆಗೆ ಇನ್ನೊಂದು ದೊಡ್ಡ, ಆ ಕಡೆ ಇನ್ನೊಂದು ದೊಡ್ಡದು ಹೊಡಿತೀರಾ? ಆ ಕಡೆ ಇನ್ನೊಂದು ದೊಡ್ಡದು ಹೊಡಿತಾರಂತೆ. ನಿಮ್ಗೊಂದು ಇನ್ನೊಂದು ಏನೋ ತೋರಿಸ್ತೀನಿ ನೋಡಿ. ಅಲ್ಲಿ ನೋಡಿ, ಅಲ್ಲಿ ನನ್ನ ಮಗಳನ್ನ ಅಜ್ಜಿ ಜೊತೆ ಆಟ ಆಡ್ತಾವಳೆ. ಅಮ್ಮ ನೀನು ಏನಾರ ಮಾಡ್ಕೊ ಅಮ್ಮ, ನಾನು ಅಜ್ಜಿ ಜೊತೆ ಆಟ ಆಡ್ತೀನಿ ಅಂತ.
ಟೇಪಲ್ ನೋಡ್ತಾ, ಟೇಪಲ್
ನೋಡಿ ಅಲ್ಲಿ ಅಜ್ಜಿ ಜೊತೆ ಆಟ ಆಡ್ತಾವಳೆ ಅಜ್ಜಿನೂ.
ಟೇಪಲ್ ನೋಡ್ತಾ.
ನನ್ನ ಮಗಳು ತುಂಬ ಹಚ್ಕೊಬಿಟ್ಟವಳೆ ಫ್ರೆಂಡ್ಸ್ ಅಜ್ಜಿನ. ಇವಾಗ ನೋಡಿ ಇಷ್ಟು ಸೆಂಟ್ರಿಂಗ್ ವರ್ಕ್ ಎಲ್ಲ ಮಾಡಿದ್ದಾರೆ. ಇದೆಲ್ಲ ಫುಲ್ ಫಿನಿಶಿಂಗ್ ಮಾಡಿ ಎಲ್ಲ ಕ್ಲೀನ್ ಮಾಡಬೇಕು ಇವಾಗ.
ಇಷ್ಟು ವರ್ಕೆಲ್ಲ ಆದಮೇಲೆ ನಾವು ತಿಂಡಿ ತಿನ್ಕೊಬತ್ತೀವಿ ಅಂತ ಹೇಳಿ ತಿಂಡಿ ತಿಂತಾ ಇದ್ದಾರೆ. ಬೇಗನೆ ಬಂದು ಕೆಲಸ ಸ್ಟಾರ್ಟ್ ಮಾಡಿರೋದ್ರಿಂದ ತುಂಬ ಹೊಟ್ಟೆ ಹಸಿವಾಗುತ್ತೆ ಅಲ್ವಾ, ಹಾಗಾಗಿ ಇವಾಗ ನೆಕ್ಸ್ಟು ಸ್ಟೆಪ್ಸ್ನ ಇನ್ಕ್ರೀಸ್ ಮಾಡಬೇಕಲ್ವ, ಹಾಗಾಗಿ ಸ್ಟೆಪ್ಸ್ಗೂ ಸಹ ಈ ಥರ ಸೆಂಟ್ರಿಂಗ್ ವರ್ಕ್ ಮಾಡ್ತಿದ್ದಾರೆ.
ಇವಾಗ ಸ್ಟೆಪ್ಸು ಮೇಲ್ಗಡೆಗೆ ಹೊಡಿತಿದ್ದಾರೆ, ಮೇಲ್ಗಡೆ
ಇದು ಕಬ್ಬಣದ ಶೀಟ್ ಅಂತೆ, ಕಬ್ಬಣದ ಶೀಟು ಸಹ ಈ ಥರ ಹೊಡಿತಿದ್ದಾರೆ ನೋಡಿ ಫ್ರೆಂಡ್ಸ್. ಈ ಥರ ಎಲ್ಲ ನೀವು ಮನೆ ಕಟ್ಟೋರು, ಕಟ್ತಾ ಇರೋರು, ಮುಂದೆ ಕಟ್ಟೋ ಬೇಕಾಗಿರೋರು ನಿಮಗೂ ಒಂದು ಹೊಸ ಅನುಭವ ಆಗುತ್ತೆ.
ರಾಜೇಶ, ಮೇಲ್ಗಡೆಗೆ ನೆಕ್ಸ್ಟ್ ಸ್ಟೆಪ್ಸ್ ಬರ್ತಾವಪ್ಪ.
ಯಾಕಂದರೆ ನಾನು ಇವೆಲ್ಲನೂ ಎಲ್ಲೂ ನಾನು ನೋಡಿರಲಿಲ್ಲ.
ಮಾತಾಡಲ್ವಂತೆ ರಾಜೇಶ, 9 ಬರ್ತವಂತೆ ಸ್ಟೆಪ್ಸ್.
ನಮ್ಮನೆ ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೇ ಇವೆಲ್ಲ ಅನುಭವ ಆಗ್ತಿರೋದು ನನಗೆ. ನಿಮಗೂ ಹೀಗೆ ಅನ್ನಿಸ್ತಿದೆ ಅಲ್ವಾ?
ನೈಸ್ ಸ್ಟೆಪ್ಸ್ ಹೊಡಿತಾವ್ರೆ.
ಇನ್ನು ಮೇಲ್ಗಡೆ 5 ಸ್ಟೆಪ್ಪು ಎಕ್ಸ್ಟೆಂಡ್ ಮಾಡಬೇಕು. ಇನ್ನು 2 ಬೋರ್ಡ್ ಬರುತ್ತೆ.
ನಾಳೆ ಹೆಂಗೆ ಹೇಳ್ತಾನೆ.
ಅಂದರೆ ಕೆಳಗಡೆ ಹಾಕಿರೋದೊಂದು, ಇವಾಗ ಎತ್ತಿ ತೊಗೊಂಡೋಗಿ ಹೊಡಿತಿದ್ದೀರಲ್ವ ಅದೊಂದು, ಮತ್ತು ನೆಕ್ಸ್ಟು ಲ್ಯಾಂಡಿಂಗ್ ಒಂದು ಮೊದಲೇ ಹಾಕಿ ಕ್ಲೋಸ್ ಮಾಡಿದರು. 2 ಬೋರ್ಡ್ ಬರುತ್ತೆ ನೋಡಿ. ಸೆಂಟ್ರಿಂಗ್ ವರ್ಕು ಎಲ್ಲ ಮುಗ್ದೋಗಿ ಆಯಿಲ್ ಎಲ್ಲನೂ ಹಾಕಾದ್ಮೇಲೆ ಈ ಥರ ಕಾಣಿಸ್ತಿದೆ. ಫುಲ್ ಫಿನಿಶಿಂಗ್ ಮಾಡಿಕೊಟ್ಟು ಹೋಗಿದ್ದಾರೆ. ಇದ್ರ ಮೇಲೆ ನಾವು ಚಾಪೆ ಹಾಕಿ ನೆಕ್ಸ್ಟು ನಮ್ಮ ಕಬ್ಬಣ ಕೆಲಸ ಅಂತ ಅಂದರೆ ಬಾರ್ ಬೆಂಡಿಂಗ್ ವರ್ಕನ್ನು ಸ್ಟಾರ್ಟ್ ಮಾಡಬೇಕು. ಕೆಲವ್ರಿಗೆ ಬಾರ್ ಬೆಂಡಿಂಗ್ ಅಂದರೆ ಏನು ಅಂತ ಗೊತ್ತಿರಲ್ಲ, ಹಾಗಾಗಿ ಕಬ್ಬಣದ ಕೆಲಸ ಅಂತಲೇ ನಾನು ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್.
ಇದ್ರ ಮೇಲೆ ಚಾಪೆ ಎಲ್ಲನೂ ಹಾಕಿ ಬಾರ್ ಬೆಂಡಿಂಗ್ ವರ್ಕ್ ಮಾಡಬೇಕು. ಅದಾದಮೇಲೆ ನೆಕ್ಸ್ಟು ಎಲೆಕ್ಟ್ರಿಷಿಯನ್ ವರ್ಕ್ ಆಗುತ್ತೆ. ಎಲೆಕ್ಟ್ರಿಷಿಯನ್ ವರ್ಕ್ ಮಾಡಾದಮೇಲೆ ಫೈನಲ್ ಆಗಿ ಮೌಲ್ಡಿಂಗ್ ಹಾಕ್ತಾರೆ. ಈ ಥರ ಕಾಣಿಸ್ತಿದೆ ನೋಡಿ. ಅವರು ಆಯಿಲೆಲ್ಲ ಹಾಕಿ ಹೋದ್ಮೇಲೆ ಇಲ್ಲಿಗೆ ಮೋಸ್ಟ್ಲಿ ಜಾಯಿಂಟ್ ಮಾಡ್ಕೋಬೋದು ನೆಕ್ಸ್ಟ್ ಸ್ಟೆಪ್ ಕಂಟಿನ್ಯೂ ಮಾಡೋಕ್ಕೆ. ನೆಕ್ಸ್ಟು 5 ಸ್ಟೆಪ್ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಸೆಂಟ್ರಿಂಗ್ ಭಾಗ 2ನ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ನಮಗೆ ಸಪೋರ್ಟ್ ಮಾಡೋ ಮೂಲಕ Sushma kutumba ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಸೆಂಟ್ರಿಂಗ್ ವರ್ಕ್ಗೆ ಎಷ್ಟು ಅಮೌಂಟ್ನ ಪೇ ಮಾಡಿದ್ದೀವಿ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ನಿಮ್ಗೆ ಯಾರಿಗಾದರೂ ಈ ಡೀಟೇಲು ಬೇಕು ಅಂತ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ, ಬಾಯ್.